ದೇವಕಿ ನಂದನ ನಂದ ಬೃಂದವನಾಂಜನ ಗೋಕುಲ ಚಂದ್ರ ಕಂದ ಫಲಾಶನ ಸುಂದರ ರೂಪ ಕಂದ ಫಲಾಶನ ಸುಂದರ ರೂಪ ನಂದಿತ ಗೋಕುಲ ವಂದಿತ ಪಾದ ದೇವಕಿ ನಂದ ಇಂದ್ರ ಸುತಾಮಕ ನಂದಕ ಚಂದನ ಚರ್ಚಿತ ಸುಂದರಿನಾಥ ಇಂದಿವರೋದರ ದಳನಯನ ಇಂದಿವರೋದರ ದಳನಯನ ಮಂದರಧಾರ ಗೋವಿಂದ ವಂದೇ ದೇವಕಿ ನಂದ ನಂದ ಕೋ ಮತ್ಸ್ಯಕರೂಪಲಯೋಧ ವಿಹಾರಿ ವೇದ ವಿನೇತ್ರ ಚತುರ್ಮುಖ ವಂದ್ಯ ಕೂರ್ಮಸ್ವರೂಪಕ ಮಂದರಧಾರಿನ್ ಕೂರ್ಮಸ್ವರೂಪಕ ಮಂದರಧಾರಿನ್ ದೇವ ಲೋಕವಿಧಾರಕ ದೇವವರೇಣ್ಯ ದೇವಕಿ ನಂದ ನಂದ ಸೂಕರ ರೂಪ ದಾನ ಭೂಮಿ ವಿಧಾರಕ ಯಜ್ಞವರಾಂಗ ದೇವ ನೃಸಿಂಹ ಹಿರಣ್ಯಕಶತ್ರೋ ದೇವ ನೃಸಿಂಹ ಹಿರಣ್ಯಕಶತ್ರೋ ಸರ್ವಭಯಾಂತಕ ದೈವತ ಬಂಧೋ ದೇವಕಿ ನಂದ ನಂದ ವಾಮನ ವಾಮನ ಮಾಡ ದೈತ್ಯಕುಲಾಂತಕ ಕಾರಣಭೂತ ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೆ ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೆ ಚಕ್ರಕುಲಾಂತಕ ಶಂಭುವರೇಣ್ಯ ದೇವಕಿ ನಂದ ನಂದಕು. ವಾಮನ ವಾಮನ ಮಾನವ ವೇಷ ದೈತ್ಯ ಕುಲಾಂತಕ ಕಾರಣಭೂತ ರಾಮ ಭೃಭೂತ್ವ ಸೂರ್ಜಿತ ದೀಪ್ತೆ ಕ್ಷತ್ರ ಕುಲಾಂತಕ ಶಂಭುವರೇಣ್ಯ. ಪೂರ್ವದಲ್ಲಿ ನಾಲ್ಕು ಅವತಾರಗಳ ಚಿತ್ರಣವನ್ನ ಕೊಟ್ಟಿದ್ರು. ಮತ್ತೆ ಮುಂದೆ ಐದನೆಯ ಅವತಾರವಾದ ವಾಮನನ ಪರಿಚಯವನ್ನ ಮಾಡಿಕೊಡ್ತಾ ಇದ್ದಾರೆ. ವಾಮನ ವಾಮನ ಮಾನವ ವೇಷ. ವಾಮನ ಅಂದ್ರೆ ಒಂದರ್ಥ ಚೆಲುವ ಅಂತ ಅರ್ಥ, ಮತ್ತೊಂದು ವಾಮನ ಅಂತ ಅವನ ಹೆಸರು. ವಾಮನ ಅತ್ಯಂತ ಚೆಲುವನಾದ, ಅತ್ಯಂತ ಚೆಲುವನ್ನ ಕೊಡುವ, ಅತ್ಯಂತ ವಾಮ ಅಂದ್ರೆ ಸುಂದರ, ವಾಮ ಅಂದ್ರೆ ಸುಖ, ಸುಖವನ್ನ ನೀಡುವುದು ಅಂದ್ರೆ ಮೋಕ್ಷ, ಮೋಕ್ಷಪ್ರದ ಅಂತನೂ ಅರ್ಥ ವಾಮನ ಅಂದ್ರೆ. ವಾಮಂ ನಯತಿ, ಮೋಕ್ಷವನ್ನ ಕೊಡುವಂತಹ ವಾಮನ, ಬಿಡುಗಡೆಯನ್ನು ನೀಡುವಂತಹ ವಾಮನ ರೂಪ ಅದು ಮಾನವ ವೇಷ. ಮಾನವ ಅಂದ್ರೆ ಬಟು, ವಟು, ಸಣ್ಣ ಪುಟ್ಟ, ಈಗ ತಾನೇ ಅಧ್ಯಯನಕ್ಕಾಗಿ ಸಿದ್ಧಗೊಂಡಂತಹ ಒಬ್ಬ ಆ ಹುಡುಗನ ರೂಪವನ್ನು ತೊಟ್ಟುಕೊಂಡು ವೇಷ ದೈತ್ಯಕುಲಾಂತಕ, ಆದರೆ ಆಗಲೇ ದೈತ್ಯಕುಲ ಸಂಹಾರ ಮಾಡುವ ಅಂತಕನಂತೆ, ಯಮನಂತೆ ಅವನ ಅವರನ್ನೆಲ್ಲ ಕೊನೆಗಾಣಿಸುವ ನೀನೇ ಎಲ್ಲ ಸೌಖ್ಯದ ಕಾರಣ, ಕಾರಣಭೂತ. ಸುರರಿಗೆ ಬೇಕಿರುವ, ಸಜ್ಜನರಿಗೆ ಬೇಕಿರುವ, ಸಾಧಕರಿಗೆ ಬೇಕಿರುವಂತಹ ಬೆಂಬಲವನ್ನ ಕೊಡುವವನು ನೀನು. ಕಾರಣ ಅಂದ್ರೆ ಹಿಂದೆ ನಿಂತು ಮಾಡುವಂತಹ, ಬೆಂಗಾವಲಾಗಿ ನಿಂತು ರಕ್ಷಿಸುವಂತಹ ರೂಪ ಕಾರಣಭೂತ. ಎಲ್ಲದಕ್ಕೂ ನೀನು ಕಾರಣನಾಗಿದ್ದಿ. ಭೂತಗಳ ಮೂಲಕ ಕಾರಣನಾಗಿದ್ದಿ, ಭೂತಕಾಲದ ಮೂಲಕ ಕಾರಣನಾಗಿದ್ದಿ. ಕಾರಣನಾಗಿದ್ದು, ಭೂತ ಅಂದ್ರೆ ಇರುವುದು, ಕಾರಣನಾಗಿ ಎಲ್ಲದರಲ್ಲೂ ಇದ್ದು ನೀನು ಅದನ್ನ ಬೆಳೆಸ್ತಾ ಇದ್ದಿ ಅಂತ ಹೀಗೆ ಆ ಪದ್ಯದ ಮೂಲಕ ಭಗವಂತನ ವಾಮನ ಅವತಾರ ಅದು ಕೇವಲ ಬಲಿಯನ್ನ ನಿಗ್ರಹಿಸಿದ್ದು ಮಾತ್ರ ಅಲ್ಲ, ಆ ಕಾಲದಲ್ಲಿ ಬಲಿಯನ್ನ ಆ ರೀತಿ ಬೆಳೆಸಿ, ಅಂದ್ರೆ ಅನರ್ಥದ ಪ್ರಜ್ಞೆಯನ್ನ ಹುಟ್ಟಿಸಿ ಅವನನ್ನ ತಮ್ಗೆ ಬೇಕಾದ ಹಾಗೆ ಬಳಸಿಕೊಂಡ ರಕ್ಕಸರ ದೊಡ್ಡ ಗುಂಪನ್ನೇ ವಾಮನ ನಾಶ ಮಾಡಿದ್ದಾನೆ. ದೈತ್ಯರಿಗೆ, ದೇವತೆಗಳಿಗೆ ಮತ್ತೆ ಮರಳಿ ಸ್ವರ್ಗವನ್ನ ಅವನ ಕೈಯಿಂದ ಕಿತ್ತುಕೊಟ್ಟಿದ್ದಾನೆ. ಕೊಟ್ಟದ್ದು ಅವನಿಗೆ ಕೋಪದಿಂದ ಅಲ್ಲ, ಯಾಕಂದ್ರೆ ಅವನು ಭಕ್ತ, ಅವನ ಹತ್ರ ಯಾಕೆ ಕಿತ್ಕೊಂಡ್ರಿ? ಭಕ್ತನಾಗಿದ್ರು ಕೂಡ ಯಾವ್ಯಾವ ಕಾಲದಲ್ಲಿ ಯಾರಿಗೆ ಏನ್ ಅಧಿಕಾರ ಕೊಡ್ಬೇಕೋ ಅವಾಗಲೇ ಅದನ್ನ ಕೊಡ್ತೇನೆ ಅನ್ನೋದು ಭಗವಂತನ ಸಂಕಲ್ಪ. ಈ ಹಿನ್ನೆಲೆಯಲ್ಲಿ ಅವನನ್ನ ನಾಶ ಮಾಡ್ಲಿಲ್ಲ, ಕೊಲ್ಲಲಿಲ್ಲ, ಅವನನ್ನ ನಿಗ್ರಹಿಸಿದ ಅಷ್ಟೇ. ಅವನನ್ನ ಕೆಳ ತಳ್ಳಿ ಅಲ್ಲಿ ತಾನೇ ಆ ಅಧಿಕಾರದ ವಲಯದಲ್ಲಿ ಆತನನ್ನ ಪ್ರತಿಷ್ಠಾಪನೆಗೊಳಿಸಿ ಬಾಗಲು ಬಾಗಿಲು ಕಾಯುವಂತಹ ಕೆಲಸದಲ್ಲಿ ಸ್ವತಃ ವಾಮನ ನಿಂತ ಅನ್ನುವ ಉಲ್ಲೇಖವನ್ನು ಮಾಡುತ್ತೆ. ಅದರ ಅನುವಾದ ಹೀಗಿದೆ: ಚೆಲುವ ವಾಮನ ರೂಪ ವಿಪ್ರರ ಬಟುವಿನಂತವತರಿಸಿದೆ, ದೈತ್ಯ ಕುಲ ಸಂಹಾರ ನೀನಲ ಸುರರ ಸೌಖ್ಯದ ಕಾರಣ, ಭೃಗುಕುಲೋತ್ತಮ ಕೊಡಲಿ ರಾಮನೆ ಬೆಳಗುತಿಹ ತೇಜಸ್ವಿಯೇ, ಕ್ಷತ್ರಿಯರ ಕುಲ ತರಿದ ವೀರನೆ ನಿನ್ನ ಕಿಂಕರ ಶಂಕರ. ಭೃಗುಕುಲ ರಾಮ ಭೃಗುದ್ವಹ ಸೂರ್ಜಿತ ದೀತೆ. ಭೃಗು ಉದ್ವಹ, ಭೃಗುಕುಲವನ್ನ ಎತ್ತಿದವನು, ಭೃಗುಕುಲಕ್ಕೆ ಬೆಳಕಿನಂತೆ ಬಂದವನು. ಉದ್ವಹ ಅಂದ್ರೆ ಅದನ್ನು ಕೊಂಡು ಹೋಗುದು, ಮುಂದೆ ಸಾಗಿಸುವುದು. ರಾಮ ಅಂತ ಅವನಿಗೆ ಅಕ್ಷರದಲ್ಲಿ ಬರೆದು ಇಟ್ಟ ಹೆಸರು. ಕೊಡಲಿ ರಾಮ ಅಂತ ಆಮೇಲೆ ಆದದ್ದವನು. ಕೊಡಲಿ ರಾಮ ಅಂತ ಕೊಡಲಿ ಹಿಡಿದ ಮೇಲೆ ಇಟ್ಟ ಹೆಸರು, ಬಂದ ಹೆಸರು. ವಸ್ತುತಃ ಅವನು ಕೂಡ ರಾಮನೇ. ಮೂರ್ ಜನ ರಾಮ ಇದ್ದಾರೆ, ಒಬ್ಬ ಬಲರಾಮ, ಒಬ್ಬ ಸೀತಾರಾಮ, ಒಬ್ಬ ಪರಶುರಾಮ. ಭೃಗು ಉದ್ವಹ, ಭೃಗುಗಳಲ್ಲಿ ಶ್ರೇಷ್ಠನಾದವನು ಭಾರ್ಗವ ಅಂತ ಅದಕ್ಕೆ ಅವನನ್ನು ಕರೀತಾರೆ. ಪರಶುರಾಮನ ರೂಪವನ್ನು ಚಿತ್ರಣ ಮಾಡ್ತಾ ಸೂರ್ಜಿತ ದೀಪ್ತೆ, ಊರ್ಜಿತ ಸು ಊರ್ಜಿತ, ಅತ್ಯಂತ ಹೆಚ್ಚು ಬೆಳಗಿದ ಶಕ್ತಿ ನೀನು, ಬೆಳಗುವ ತೇಜಸ್ವಿ ನೀನು, ದೀಪ್ತೆ ಅಂತ ಅವನನ್ನು ಸಂಬೋಧನೆ ಮಾಡ್ತಾ ಇರುವುದು. ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೆ. ಇಪ್ಪತ್ತೊಂದು ಬಾರಿ ಭೂಮಿಯನ್ನ ಪ್ರದಕ್ಷಿಣೆ ಬಂದು ನಿನ್ನ ದೀಪವನ್ನ ಬೆಳಗಿ, ಅಗ್ನಿಯನ್ನ ಬೆಳಗಿ, ಶತ್ರುಗಳನ್ನ ಸುಟ್ಟು ಸಂಹರಿಸಿದವನು ನೀನು. ಕ್ಷತ್ರ ಕುಲಾಂತಕ, ದುಷ್ಟ ಕ್ಷತ್ರಿಯರ ಕುಲಗಳನ್ನೇ ತರಿದವನು. ಎಲ್ರಿ ಇದೆ ಇಲ್ಲಿ ದುಷ್ಟ ಕ್ಷತ್ರಿಯ ಅಂತ ನೀವು ನಿಮ್ಗೆ ಇಷ್ಟ ಬಂದ ಹಾಗೆ ಅರ್ಥ ಮಾಡ್ತೀರಿ, ಅಥವಾ ನಿಮ್ಗೆ ಹೇಳ್ಬೇಕಾದಾಗ ಆ ಒಂಥರ ಇದು ರಾಕ್ಷಸ ಪ್ರವೃತ್ತಿ ಅಲ್ವಾ? ಕ್ಷತ್ರ ಕುಲವನ್ನ ನಾಶ ಮಾಡಿದ್ರೆ ಒಂದ್ ಕಡೆ ಕ್ಷತ್ರ ಬೇಕು ಅಂತೀರಿ, ಇನ್ನೊಂದ್ ಕಡೆಯಿಂದ ಕ್ಷತ್ರ ಕುಲಾಂತಕ ಅಂತ ಹೇಳ್ತೀರಿ. ಅಂದ್ರೆ ಯಾವಾಗ್ಲೂ ಕೂಡ ಅದರ ಭಾವ ಯಾರು ಅಂತಗೊಳ್ಳಿಕ್ಕೆ ಯೋಗ್ಯವೋ ಅಂತ ಕ್ಷತ್ರರನ್ನ ಮಾತ್ರ ಕೊಂದದ್ದು ಹೊರತು ಅಂತ್ಯ ಹೊಂದಬೇಕಾದವರಲ್ಲದೆ ಇದ್ರೆ ದಶರಥ ಯಾಕೆ ಉಳಿತಿದ್ದ?
ಜನಕ ಯಾಕೆ ಉಳಿತಿದ್ದ? ಅವರ ಅಂತ್ಯ ಹೊಂದಲಿಕ್ಕೆ ಯೋಗ್ಯರಲ್ಲ ಆದ್ರಿಂದಾಗೇ ಉಳಿದ್ರು. ಎಲ್ಲರನ್ನು ಕೊಲ್ಲುವುದಾಗಿದ್ರೆ ಅದು ದೊಡ್ಡ ಕೆಲಸವೇ ಅಲ್ಲ, ಅದಕ್ಕೋಸ್ಕರ ಇಪ್ಪತ್ತೊಂದು ಸುತ್ತು ಬರಬೇಕಾದ್ದು ಇಲ್ಲ. ಯಾವಾಗ್ಲೂ ಕೂಡ ದೋಷವನ್ನ ಹೇಳುವಂತಹ ಪ್ರಸಂಗ ಬಂದಾಗ ಅಲ್ಲಿರುವ ಶಬ್ದಕ್ಕೆ ಅದು ದುಷ್ಟ ಅಂತ ಮಾತ್ರ ಅರ್ಥ. ಈಗ ಗುಣ, ನಿನ್ನ ಗುಣ ನನ್ಗೆ ಗೊತ್ತಿಲ್ವಾ ಅಂತ ಹೇಳಿದ್ರೆ ಅಲ್ಲಿ ದುರ್ಗುಣ ಅಂತಾನೆ ಅರ್ಥ. ಏನ್ರಿ ನಿನ್ ಗುಣ ಗೊತ್ತಿಲ್ಲ, ಒಂದು ಒಳ್ಳೆ ಗುಣನೇ ಇಲ್ಲ ಅಂತ ಅರ್ಥನಾ? ಅಲ್ಲ, ಗುಣ ಅಂತಂದಾಗ ಅಲ್ಲಿ ದುರ್ಗುಣ ಅಂತ ಅರ್ಥ. ಕೆಲವೊಂದ್ ಸರ್ತಿ ಕೆಲವು ಆ ಆಚಾರ್ಯರು ಇದನ್ನು ಹೇಳಿದ್ದಾರೆ ಹಲವು ಸರ್ತಿ. ಆ ಸ್ತ್ರೀ ಸಹವಾಸ ಅಂತ ಬೈದಾಗ ಅಲ್ಲಿ ದುಷ್ಟ ಸ್ತ್ರೀ ಅಂತ ಅರ್ಥ ಹೊತ್ತು ಎಲ್ಲರನ್ನ ಹೇಳಿದ್ದಲ್ವೇ ಅಲ್ಲ. ಅದನ್ನ ಅರ್ಥ ಮಾಡಿಕೊಳ್ಳದೆ ಇದೆಲ್ಲ ವಿರೋಧಿ ಹಾಗೆ ಹೀಗೆ ಅಂತ ಬೊಬ್ಬೆ ಹೊಡೆಯುವವರಿಗೆ ಏನು ಹೇಳಲಿಕ್ಕೆ ಬರುದಿಲ್ಲ. ಇಲ್ಲಿ ಕ್ಷತ್ರರು ಅಂದ್ರೆ ಕೆಟ್ಟ ಕ್ಷತ್ರಿಯರನ್ನು ಮಾತ್ರ ಹೇಳಿದ್ದು ಹೊರತು, ದುಷ್ಟ ಕ್ಷತ್ರಿಯರನ್ನು ಮಾತ್ರ ಹೇಳಿದ್ದು ಹೊರತು ಎಲ್ಲರನ್ನು ಹೇಳಿದ್ದಲ್ಲ. ಆ ಯಾರು ಭೂಮಿಗೆ ಭಾರವಾದ ಕ್ಷತಾತ ತ್ರಾಯತೆ ಇತಿ ಕ್ಷತ್ರ, ಆದ್ರೆ ಆ ಕೆಲಸ ಮಾಡ್ಲಿಲ್ಲ ಅಂದ್ಮೇಲೆ ಅವ್ರು ಇರ್ಬಾರ್ದು ಅಂತ ಅಂಥವರನ್ನ ನಾಶ ಮಾಡಿದ ರೂಪ ನೀನು. ಕ್ಷತ್ರಕುಲಾಂತಕ ಶಂಭುವರೇಣ್ಯ, ಇನ್ನೊಂದು ಸುಂದರವಾದ ಹೆಸರಿದು. ಶಂಭುವಿಗೆ ವಿಶೇಷವಾಗಿ ಪ್ರೀತಿ ಪಾತ್ರನಾದವನು. ಆ ಹರಿವಂಶದಲ್ಲೂ ಆಮೇಲೆ ಇನ್ನೆಲ್ಲೋ ಒಂದು ಬ್ರಹ್ಮಾಂಡ ಬ್ರಹ್ಮ ವೈವರ್ತದಲ್ಲೋ ಹಲವು ಕಡೆಗಳಲ್ಲಿದೆ ಇದು. ಆ ಚ ಪರಶುರಾಮ ಹೋಗಿ ಆ ರುದ್ರದೇವರನ್ನ ಮಾತನಾಡಿಸಿಕೊಂಡು ಅಲ್ಲಿ ಅನುಗ್ರಹ ಪಡೆದು ಬಂದ ಅಂತೆಲ್ಲ ಹೀಗೆ ಆ ಕಥೆಗಳಿವೆ. ಲೋಕ್ ಅದು ಕೃಷ್ಣನ ಅವತಾರದಲ್ಲೂ ಅವನು ಆ ಪ್ರದ್ಯುಮ್ನನನ್ನ ಪಡ್ಕೊಳ್ಳಿಕ್ಕೋಸ್ಕರ ಪ್ರಯತ್ನ ಪಟ್ಟ. ಹರಿವಂಶ ನೋಡಿದ್ರೆ ಸ್ಪಷ್ಟ ಗೊತ್ತಾಗುತ್ತೆ. ಕೃಷ್ಣ ಹೋಗಿ ಶಂಕರನನ್ನ ನಮಿಸಿದಾಗ ನೀನೇನು ನಾಟಕ ಮಾಡುದು, ನಾನೇ ನಿನ್ನಿಂದ ಉಳ್ಕೊಂಡಿರುದು, ನೀನ್ ನನಗೆ ಬಂದು ನಮಸ್ಕಾರ ಮಾಡ್ತೀಯ? ಇಲ್ಲ ಇಲ್ಲ, ಅದನ್ ಮಾಡ್ತಾ ಇರೋದು ನಿನ್ಗೆ. ಅದೇ ದೊಡ್ಡವರು ಚಿಕ್ಕವರಿಗೆ ನಮಸ್ಕಾರ ಮಾಡಿದ್ರೆ ಆಯುಷ್ಯ ಕಮ್ಮಿ ಅಂತ ಲೆಕ್ಕ. ದೊಡ್ಡವರಿಂದ ಯಾವತ್ತೂ ಯಾವ ಕೆಲಸವನ್ನು ಮಾಡಿಸ್ಕೊಳ್ಬಾರ್ದು, ಯಾವುದೇ ರೀತಿಯಲ್ಲಿ ಅವರನ್ನ ದುಡಿಸ್ಕೊಳ್ಬಾರ್ದು, ಅವರಿಂದ ಅವರಿಗೆ ತಲೆ ತಗ್ಗಿಸುವ ಹಾಗೆ ಆ ವ್ಯವಸ್ಥೆಯನ್ನ ನಾವು ಕಲ್ಪಿಸಬಾರ್ದು. ಇದು ಒಂದು ಸಹಜವಾದ ಪ್ರಕ್ರಿಯೆ. ಆದ್ರೆ ದೇವರು ಹೇಳ್ತಾನೆ, ನಾನು ಇದನ್ನ ಮಾಡ್ತಾ ಇರುವುದು, ಕೃಷ್ಣ ಹೇಳ್ತಾನೆ, ಲೋಕದಲ್ಲಿ ಮುಂದೆ ದಾಂಪತ್ಯದ ಸೌಖ್ಯದ ಫಲವಾಗಿ ಪಡೀಬೇಕು ಅಂತಂದ್ರೆ ಮಾನಸಿಕವಾಗಿ ಯಾರಿಗೆ ದುಃಖ ಆದಾಗ ಅದನ್ನು ಪರಿಹರಿಸಿಕೊಳ್ಳಿಕ್ಕೆ ನಿನ್ನತ್ರನೇ ಬರಬೇಕು ಅನ್ನೋದನ್ನು ಸೂಚಿಸ್ಲಿಕ್ಕೋಸ್ಕರ ರಾಮನಾಗಿಯೂ ಪ್ರತಿಷ್ಠೆ ಮಾಡಿದ, ಕೃಷ್ಣನಾಗಿಯೂ ತಪಸ್ಸು ಮಾಡಿದ, ಪರಶುರಾಮನಾಗಿಯೂ ಸೇವೆ ಮಾಡಿದ. ಇದು ಲೋಕದ ಹಿತಕ್ಕಾಗಿ. ನಾನ್ ಮಾಡದೆ ಅಂದ್ರೆ ಲೋಕದಲ್ಲಿ ಯಾರೂ ಮಾಡಲ್ಲ ಅನ್ನೋದನ್ನು ಅವನಾಗ್ಲೇ ಹಲವು ಬಾರಿ ಹೇಳಿಕೊಂಡಿದ್ದಾನೆ. ನಾನು ಯಾಕೆ ಮಾಡ್ತೇನೆ ಅಂದ್ರೆ ಲೋಕದಲ್ಲಿನ ಜನಕ್ಕೆ ಒಂದು ದಾರಿ ಕಲ್ಪಿಸ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ. ಕೆಲವರಿಗೆ ಇಷ್ಟೇ ಸಾಕಾಗುತ್ತೆ, ಅಯ್ಯೋ ದೇವರು ನೋಡಿ ಅವನು ಹೀಗ್ ಮಾಡಿದಾನೆ, ಆದ್ರಿಂದಾಗಿ ಅವನೇ ಹೇಗೆ ಹಿರಿಯನಾಗ್ತಾನೆ ಅಂತ ಯಾರಿಗೆ ಯಾವ ತರದ ಜ್ಞಾನ ಬೇಕೋ ಅದನ್ನು ಒಂದೇ ಘಟನೆ ಸಜ್ಜನರಿಗೆ ಸಾತ್ವಿಕತೆಯನ್ನು ಬೋಧಿಸತ್ತೆ, ದುರ್ಜನರಿಗೆ ಅವರ ಧಾರ್ಷ್ಟ್ಯಕ್ಕೆ ಬೇಕಾದ ಪೋಷಕಾಂಶವನ್ನೇ ಕೊಡುತ್ತೆ. ಅದು ಶಾಸ್ತ್ರದ ನಿಯಮವೇ ಹಾಗೆ. ದುಷ್ಟರಿಗೆ ದುಷ್ಟ ಅರ್ಥ ಆಗುತ್ತೆ, ಸಜ್ಜನರಿಗೆ ಸಾತ್ವಿಕ ಅರ್ಥ ಆಗುತ್ತೆ. ಒಂದೇ ಮಾತು ಎರಡೂ ಮುಖಗಳನ್ನ ತೆರ್ಕೊಂಡಿರುತ್ತೆ. ಅದು ಲೋಕದ ಅನಿವಾರ್ಯ ಸ್ಥಿತಿ. ಅದ್ಯಾಕೆ ಹೀಗೆ ಹೇಳ್ಬೇಕು, ಹಾಗೆ ಯಾಕೆ ಹೇಳ್ಬಾರ್ದು ಅಂತೆಲ್ಲ ಪುರಾಣಗಳ ವಿಷಯದಲ್ಲಿ ನಾವು ಪ್ರಶ್ನೆ ಮಾಡಿದ್ರೆ ಅದರ ಉದ್ದೇಶ ಇರುವುದೇ ಎರಡೂ ಮುಖಗಳಲ್ಲಿ ಅದರ ಚಿಂತನೆ ಮಾಡುವುದಕ್ಕೆ ಅವಕಾಶ ಇದೆ ಅಂತ. ಹಾಗಾಗಿ ಆ ಅದು ಅಷ್ಟೂ ವಿವರಣೆಗಳಿಗೆ ವ್ಯಾಖ್ಯಾನವಾಗಿ ಆಚಾರ್ಯರು ಆ ಕಥೆಗಳನ್ನ ಬೇರೆ ಎಲ್ಲೂ ತಾತ್ಪರ್ಯದಲ್ಲಾಗ್ಲಿ ಬೇರೆ ಕಡೆ ವಿವರಣೆ ಕೊಟ್ಟಿಲ್ಲ. ಅದೇನು ಅಂತ, ಯಾಕೆ ಹಾಗಾಯ್ತು, ಏನ್ ಮಾಡ್ದ ಪರಶುರಾಮ ಅನ್ನೋದನ್ನ ಏನು ಹೇಳಿಲ್ಲ. ಶಂಭುವರೇಣ್ಯ ಅಷ್ಟೇ ಹೇಳಿದ್ರು. ಶಂಭುವಿಗೆ ಇವನು ವರೇಣ್ಯ, ಶಂಭುವಿಗೆ ಇವನು ಅತ್ಯಂತ ಪ್ರೀತಿ ಪಾತ್ರ, ಶಂಭುವಿಗೆ ಇವನು ಅತ್ಯಂತ ಗೌರವಾರ್ಹ. ಆದ್ರೆ ಲೋಕದ ದೃಷ್ಟಿಯಿಂದ ಅದು ಎಲ್ಲಿವರೆಗೆ ಒಂದು ಮಾತಿದೆ ಅಂದ್ರೆ, ಯಾವುದೋ ಒಂದು ಸ್ತೋತ್ರ ಇದೆ, ಆ ಸ್ತೋತ್ರವನ್ನ ಪರಶುರಾಮನಿಗೆ ಬೋಧಿಸಿ ಆ ಮೂಲಕ ಬ್ರಹ್ಮಾಂಡ ಪುರಾಣದಲ್ಲೇ ಆ ಶ್ರೀಕೃಷ್ಣ ಕಮಲಾನಾಥೋ ವಾಸುದೇವ ಸನಾತನಃ ಅನ್ನುವ ಉಪದೇಶವನ್ನ ಪಡ್ಕೊಂಡು ಮುಂದೆ ದುಷ್ಟ ಕ್ಷತ್ರಿಯರ ಸಂಹಾರ ಮಾಡ್ಲಿಕ್ಕೆ ಶಕ್ತಿ ಬಂತು ಅನ್ನುವ ಮಾತುಗಳನ್ನೆಲ್ಲ ಅಲ್ಲಿ ರುದ್ರನಿಂದ ಪಡೀತಾನೆ ಅಂತೆಲ್ಲ ಇದೆ. ಆದ್ರೆ ಅವನು ಲೋಕಕ್ಕೆ ಅಂತಹದ್ದೊಂದು ವಿಶೇಷ ಸಂ ಸಂಗತಿಯನ್ನು ತಿಳಿಸ್ಲಿಕ್ಕೋಸ್ಕರ ಆ ಕಾರ್ಯವನ್ನು ನಡೆಸಿದ ಅನ್ನುವುದನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಅದನ್ನು ಒಂದೇ ಶಬ್ದದಿಂದ ಸುಮಾರು ನೂರ್ ನೂರೈವತ್ತೈದು ಅಧ್ಯಾಯಗಳ ಕಥೆಯನ್ನ ವಿವರಣೆ ಕೊಟ್ಟು ಶಂಭುವರೇಣ್ಯ ಅಂತ ಮುಗಿಸಿಬಿಟ್ರು. ಇದನ್ನ ಆ ಕಥೆ ನೋಡ್ತಾ ಹೋದ್ರೆ ಈ ಶಂಭುವರೇಣ್ಯ ನೆನ್ಪಿದ್ರೆ ಆವಾಗ ಇಡೀ ಕಥೆಯ ಅರ್ಥವನ್ನ ಈ ಒಂದು ಶಬ್ದ ನಿರೂಪಣೆ ಮಾಡುತ್ತೆ ಅನ್ನೋದು ಈ ಪದದ ಸ್ವಾರಸ್ಯ. ನಾನು ಎಷ್ಟೋ ಸಲ ಯೋಚನೆ ಮಾಡೋದುಂಟು, ಇದು ಕೇವಲ ಒಂದು ಭಕ್ತಿ ಗೀತೆಯಾಗಿ ಮಾತ್ರ ಅಲ್ಲ, ಎಷ್ಟೆಷ್ಟು ಪುರಾಣಗಳಲ್ಲಿ ಏನೇನು ಕಥೆಗಳು ಈ ಅವತಾರಗಳ ಬಗ್ಗೆ ಬಂದಿದೆ, ಅದಕ್ಕೆ ಡೌಟ್ ಬರುವ ರೀತಿಯ ಉಲ್ಲೇಖಗಳು ಏನೇ ಇದ್ರೂ ಕೂಡ ಅದನ್ನ ಪರಿಹರಿಸುವ ನಿಟ್ಟಿನಲ್ಲಿ ಈ ಶಬ್ದಗಳು ವ್ಯಾಖ್ಯಾನ ಮಾಡ್ತವೆ. ಜೊತೆಗೆ ಸತ್ಯವನ್ನ, ಪ್ರಾಮಾಣಿಕವಾದ ಸ್ವರೂ ಕಥೆಯ ಸ್ವರೂಪವನ್ನ ಈ ಪದಗಳಿಂದ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಶಂಭುವಿಗೆ ವರ ಕೊಟ್ಟ, ಶಂಭುವಿಗೆ ಹಿರಿದಾದ, ಶಂಭುವಿನಿಂದ ಸ್ತುತವಾದ ರೂಪ ಅಂತ ಶಂಭುವರೇಣ್ಯ ಅನ್ನುವ ಶಬ್ದದಿಂದ ನಿರೂಪಣೆ ಮಾಡಿದ್ರು. ಶ್ರೀ ಶ್ರೀಕೃಷ್ಣಾರ್ಪಣಮಸ್ತು.